ಓಂ ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿರ್ನಮೋಸ್ತುತೆ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಮ್ಮಲ್ಲಿ ಅಂದರೆ ಜ್ಯೋತಿಷ್ಯದಲ್ಲಿ ಇರ್ತಕ್ಕಂಥದ್ದು 12 ರಾಶಿಗಳು ಮಾತ್ರ. ಈ 12 ರಾಶಿಗಳಲ್ಲಿ ನಿಮ್ಮ ರಾಶಿ ಯಾವುದು, ಇದರಲ್ಲಿ ನಾನು ಏನು ನ್ಯೂನ್ಯತೆಗಳನ್ನು ಕಡಿಮೆ ಮಾಡ್ಕೋಬೇಕು, ಆ ನ್ಯೂನ್ಯತೆ ಕಡಿಮೆ ಮಾಡಿದ್ರೆ ಜೀವನದಲ್ಲಿ ಅಟ್ಲೀಸ್ಟ್ ನಮಗೆ ಒಂದು ಉತ್ಕೃಷ್ಟ ಅನುಭವ, ಲಾಭ ಸಿಗುತ್ತೆ, ಅಥವಾ ನಮಗೆ ಒಂದು ಸುಖ ಜೀವನ. ನಮಗೆ ಬೇಕಾಗಿರೋದೇ ಒಂದು ನೆಮ್ಮದಿಯ ಜೀವನ. ಹಣಕಾಸು, ಇನ್ನು ಮತ್ತೊಂದು ಕಾರು, ಬಂಗ್ಲೆ ಅವೆಲ್ಲ ಸೆಕೆಂಡ್ರಿ ಕ್ವಶನ್. ನೆಮ್ಮದಿ ಬೇಕಾಗುತ್ತೆ. ನಮ್ಮಲ್ಲಿ ಏನು ನ್ಯೂನ್ಯತೆ ಜಾಸ್ತಿ ಇದೆ, ಆ ನ್ಯೂನ್ಯತೆಯನ್ನು ಹೇಗೆ ಕಡಿಮೆ ಮಾಡೋದು? ಅಫ್ಕೋರ್ಸ್ ಕೆಟ್ಟದ್ದು ಒಳ್ಳೆಯದು ಎಲ್ಲದರಲ್ಲೂ ಇರ್ತದೆ. ನಾನು ಮ್ಯಾಕ್ಸಿಮಮ್ ಇವತ್ತು ಹೇಳೋದೇ ಒಂದು ಸ್ವಲ್ಪ ಎಲ್ಲ ನೆಗೆಟಿವ್ಸ್, ಪ್ರತಿಯೊಂದರಲ್ಲೂ ನೆಗೆಟಿವ್ಸ್ ಹುಡುಕಿ ಹೇಳ್ತೀನಿ. ಆ ನೆಗೆಟಿವ್ಸ್ ಯಾವತ್ತೂ ಕೂಡ ನೋಡಿ, ಒಂದು ತಿಳ್ಕೊಳ್ಳಿ, ಸಿಂಪಲ್ ನಾಲೆಡ್ಜ್ ತೋರಿಸ್ತೀನಿ. ನಾವು ಒಳ್ಳೇದು ಮಾಡಿದ್ರೆ ಯಾರು ಕೂಡ ಅಷ್ಟೊಂದು ನಮ್ಮನ್ನು ಹೈಲೈಟ್ ಮಾಡಲ್ಲ, ಬಟ್ ಕೆಟ್ಟದ್ದು ಅಂತ ಬಂದಾಗ ಅದು ತುಂಬ ಹೈಲೈಟ್ ಆಗೋದು ಕಾಣುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಬಿಳಿಯ ಪೇಪರನ್ನು ತಗೊಳ್ಳಿ. ಆ ಬಿಳಿಯ ಪೇಪರನ್ನು ತಗೊಂಡು ಒಂದು ಬ್ಲೂ ಇಂಕು ಮತ್ತು ರೆಡ್ ಇಂಕು ಒಂದು ಮಾರ್ಕ್ ಮಾಡ್ಕೊಂಬನ್ನಿ. ಸುಮ್ಮನೆ ರೌಂಡ್ ಸರ್ಕಲ್ ಹಾಕಿ, ಸುಮ್ಮನೆ ಒಂದು ಬ್ಲೂ ಇಂಕ್ ರೌಂಡ್ ಸರ್ಕಲ್ ಹಾಕಿ, ಇನ್ನೊಂದು ರೆಡ್ ಇಂಕ್ ಸರ್ಕಲ್ ಹಾಕಿ, blue ink red ink, blue ink red ink, ಹಿಂಗೇ ಸರ್ಕಲ್ ಹಾಕಿ ಯಾವುದು ಹೈಲೈಟ್ ಕಾಣುತ್ತೆ ಅನ್ನೋದು ಸ್ವಲ್ಪ ನೋಡಿ. ಅಲ್ಲಿ ಯೂಶಲಿ ರೆಡ್ ಎನರ್ಜಿ ಅಂದರೆ ನೆಗೆಟಿವ್ಸೇ ಜಾಸ್ತಿ ಪ್ರಿಯಾರಿಟಿಯಾಗಿ ಕಾಣ್ತದೆ. ನೀವು 1000 ಒಳ್ಳೆಯದು ಮಾಡಿರು, ಒಂದು ತಪ್ಪು ಆ 1000 ಒಳ್ಳೆತನವನ್ನು ಕೆಡಿಸಿ ಬಿಸಾಕ್ತದೆ. ಅಫ್ಕೋರ್ಸ್ ಇದಷ್ಟೇ ಸತ್ಯ. ಅದಕ್ಕೋಸ್ಕರ ನಮ್ಮಲ್ಲಿ ಏನು ನ್ಯೂನ್ಯತೆ ಇದೆ ನಾವು ತಿಳ್ಕೊಬೇಕು, ಯೂಶ್ವಲಿ ಇನ್ಕ್ಲೂಡಿಂಗ್ ನಾನು ಕೂಡ. ಆ ತಿಳ್ಕೊಂಡು ನಮ್ಮಲ್ಲಿ ಏನು ಬದಲಾವಣೆ ಮಾಡ್ಕೋಬೇಕು, ಆವಾಗ ನೆಮ್ಮದಿ ಜೀವನಕ್ಕೆ ಒಂದು ಯೂಶ್ವಲಿ ನಮಗೆ ಒಂದು ದಾರಿ ಸಿಗುತ್ತೆ. ನಾನು ಒಂದು ಖಂಡಿತ ನನ್ನ ಪ್ರಯತ್ನ ಮಾಡಿದ್ದೇನೆ, ಅನ್ಯತಃ ಯಾರು ಕೆಟ್ಟದ್ದನ್ನು ಭಾವಿಸಬೇಡಿ. ನನ್ನ ಕೈಲಾದ ಪ್ರಯತ್ನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೋಡಿ, ಮೊದಲನೇದಾಗಿ ಮೇಷರಾಶಿ ತಗೊಳ್ಳೋಣ. ಮೇಷರಾಶಿ ಅಗ್ನಿತತ್ವದ ರಾಶಿ ಮತ್ತು ಚರರಾಶಿ. ಏನಾಗ್ತದೆ, ನಾನು ಅಂತಕ್ಕಂಥ ಅಹಂ ಜಾಸ್ತಿ ಇರ್ತದೆ, ತುಂಬಾ ಅಹಂ ಜಾಸ್ತಿ ಇರುತ್ತೆ. ಕೋಪಗೊಂಡ ಆ ತಕ್ಷಣ ಯಾರ ಮೇಲೆ ಎಗರಾಡಿ ತಮ್ಮ ಫೋರ್ಸೆಲ್ಲ ತೀರಿಸ್ಕೊಂಡು ಹೊಟ್ಟೋಗ್ತಿರ್ತೀರ. ಚರರಾಶಿ ಆಗಿರೋದು ನಿಂತ್ಕೊಳ್ಳೋದು ಕಷ್ಟ, ಹೊಟ್ಟೋಗ್ಬಿಡ್ತೀರ. ಅಲ್ಲಿ ಏನಾಯಿತು, ಏನು ಬಿಟ್ಟೋಯ್ತು, ಮತ್ತೊಂದಾಯ್ತಾ, ಇದನ್ನು ಪರಿಜ್ಞಾನನೇ ಇರೋದಿಲ್ಲ.
ಮೇಷರಾಶಿಯವರು ಒಳ್ಳೆ ತತ್ವನೇ ಇದೆ. ಅಲ್ಲಿ ಬರ್ತಕ್ಕಂಥ ಕೃತಿಕಾ ಭರಣಿ ಹಾಗೆ ಅಶ್ವಿನಿ ನಕ್ಷತ್ರಗಳ ಒಂದು ಗುಂಪೇ ಇದೆ. ಆದರೆ ಅಗ್ನಿತತ್ವ ನಾನು ಅಂತಕ್ಕಂಥ ಅಹಂ ಜಾಸ್ತಿ ಇರ್ತದೆ. ಅಫ್ಕೋರ್ಸ್ ಅದು ನಿಮ್ಮಿಂದ ಬಂದಿದ್ದಲ್ಲ, ರಾಶಿಯ ತತ್ವದಿಂದ ಬಂದಿದೆ. ಇಲ್ಲಿ ಅಗ್ನಿತತ್ವದ ರಾಶಿ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಮಾಧಾನವನ್ನು ತಂದ್ಕೋಬೇಕು. This is the main default. ಈ ಒಂದು ಸಮಾಧಾನದ ವಿಚಾರ. ನಾನು ಇನ್ನೇನು ಸಿಟ್ಟು ಬಂತು ಸಖತ್ ತಡೆಯೋಕ್ಕಾಗ್ತಿಲ್ಲ, ಸ್ವಲ್ಪ ತಾಳು. ಈ ತಾಳು ಅಂತಕ್ಕಂಥದ್ದು ಮೇಷರಾಶಿಯವ್ರನ್ನ ಸದೃಢರನ್ನಾಗಿ ಮಾಡಿಬಿಡುತ್ತೆ. ಹೌದಲ್ವೋ? ನೋಡಿ ಬೇಕಾದ್ರೆ ನೀವು ಈ ತಾಳ್ಮೆ ಅಂತಕ್ಕಂಥದ್ದು ಮೇಷರಾಶಿಯವ್ರಿಗೆ ಮೊಟ್ಟ ಮೊದಲನೇದಾಗಿ ಈಗೋಸ್ಟಿಕ್ ನೇಚರ್ ಮೊಟ್ಟ ಮೊದಲನೇದಾಗಿ ದೂರ ಇಡಬೇಕು. ಇದೊಂದೇ ನಿಮ್ಮ ನ್ಯೂನತೆ. ಖಂಡಿತ ಸರ್ವೀಸ್ ರಿಲೇಟೆಡ್ ಮತ್ತೊಂದು ರಿಲೇಟೆಡ್ಡು ಎಲ್ಲ ಓಕೆ, ತನ್ನದನ್ನೇ ಕಳ್ಕೊಂಡು ಮಾಡ್ತೀರಿ. ಆದರೆ ಕೆಲವೊಂದು ವಿಚಾರ ನಿಮಗೆ ನೀವೇ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತೀರಿ. ಹಾಗಾಗಿ ತಾಳ್ಮೆ ಭಾಳ ಮುಖ್ಯ. ಎರಡನೇ ರಾಶಿ ಬಂದು ವೃಷಭ ರಾಶಿ. ವೃಷಭ ರಾಶಿ ನೋಡಿ, ಸೌಂದರ್ಯ ಪ್ರಿಯರು, ತನ್ನನ್ನು ಬಣ್ಣಿಸ್ತಕ್ಕಂಥವರೇ ಜಾಸ್ತಿ ಅವರು. ಮಾತಿನಿಂದ ಸಮಸ್ಯೆಯನ್ನು ತಂದ್ಕೊಳ್ತಕ್ಕಂಥ ಏಕೈಕ ರಾಶಿ ವೃಷಭ ರಾಶಿ. ಅದೇ ಮಾತಿನಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಏಕೈಕ ರಾಶಿ ವೃಷಭ ರಾಶಿ. ವೃಷಭ ರಾಶಿ ಮೇನ್ ಪಾಯಿಂಟ್ ಹಠದ ಸ್ವಭಾವವನ್ನು ಬಿಡಬೇಕು. ಹಠವನ್ನು ಬಿಟ್ಟಾಗ ಮಾತ್ರ, ಹಾಗೆ ತನ್ನನ್ನು ತಾನು ಬಣ್ಣಿಸ್ಕೊಳ್ಳೋದು ಬಿಟ್ಟಾಗ ಮಾತ್ರ ಖಂಡಿತವಾಗಿ ಜನ ನಿಮ್ಮನ್ನು ಒಂದು ಗೌರವಯುತವಾಗಿ ನೋಡ್ತಾರೆ. ಬಟ್ ಒಂದು ತಿಳ್ಕೊಳ್ಳಿ, ನೀವು ಸ್ಥಿರತೆ ಇದೆ ನಿಮ್ಮಲ್ಲಿ, ಚರಲ ಸ್ಥಿರತೆ ಇದೆ. ಒಳ್ಳೆಯದಕ್ಕೆ ಸ್ಥಿರತೆಯನ್ನು ಮಾಡಿ ವೃಷಭ ರಾಶಿಯವರು, ಕೆಟ್ಟದ್ದಕ್ಕೆ ಸ್ಥಿರತೆಯನ್ನು ಮಾಡಬೇಡಿ. ಇದು ನಿಮ್ಮನ್ನು ಖಂಡಿತವಾಗಿ ಲೋಕ ವಿರೋಧಿ ಚಟುವಟಿಕೆಗಳನ್ನಾಗಿ ಮಾಡುತ್ತೆ ವೃಷಭ ರಾಶಿಯವರು. ತಿಳ್ಕೊಳ್ಳಿ, ವೃಷಭ ಅಂದರೆ ಹೇಗಿರಬೇಕು? ವೃಷಭ ಸಾಧ್ಯವಾದಷ್ಟು ಕೂಡ ಬಸವನ ರೀತಿಯಲ್ಲಿರು. ಅದೇ ಬಸವ ಕುಕ್ಕಿದ್ರೆ ಎಲ್ಲರೂ ಕೂಡ ಅದನ್ನು ಹೊಡೆದು ಮತ್ತೊಂದು ಕಡೆನ ಎಲ್ಲನ ಕಟ್ಟಾಕಿ ಮೂಗ್ದರ ಹಾಕಿ ನಿಲ್ಲಿಸ್ತಾರೆ. ಬಟ್ ವೃಷಭ ರಾಶಿಯವರ ತತ್ವನೂ ಅಷ್ಟೇ, ಎಲ್ಲ ಒಳ್ಳೆದಿದೆ ಅಂತ ಅಂದ್ಕೊಳ್ತೀವಿ, ನಾನು ಮಾಡಿದ್ದೇ ಸರಿ, ನಾನು ಮಾತಾಡಿದ್ದೇ ಶಾಸನ. ಇದು ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತದೆ. ಮಾತಿನಿಂದಲೇ ನಿಮಗೆ ಶುಭ, ಮಾತಿನಿಂದಲೇ ಅಶುಭ. ನೋಡಿ ಎಷ್ಟು ಸರಳವಾಗಿ ನಮ್ಮ ಪರಾಶರ ಮುನಿಗಳು ಕೊಟ್ಟಿದ್ದಾರೆ. ನಾವು ಇದನ್ನು ಕಡಿಮೆ ಮಾಡ್ಕೋಬೇಕು. ಅಲ್ಲಿ ಬರ್ತಕ್ಕಂಥ ನಕ್ಷತ್ರ ರೋಹಿಣಿ, ಮೃಗಶಿರ ನಕ್ಷತ್ರ, ಕೃತಿಕಾ ನಕ್ಷತ್ರಗಳು, ಅಹಂ ಜಾಸ್ತಿ ಇರ್ತಕ್ಕಂಥ ನಕ್ಷತ್ರಗಳು. ಖಂಡಿತ ಘಾಣದ ಎತ್ತಾಗಿ ದುಡಿತಕ್ಕಂಥದ್ದು ನಿಮ್ಮಲ್ಲಿದೆ. ಆದರೆ ನೀವು ಒಂದೇ ಸಮನಾಗಿರ್ತಕ್ಕಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಪ್ರಪಂಚವನ್ನು, ವ್ಯವಸ್ಥಿತವಾಗಿರ್ತಕ್ಕಂಥ ಜೀವನವನ್ನು ಬೆಳೆಸ್ಕೊಂಡ್ರೆ ಖಂಡಿತ ವೃಷಭ ರಾಶಿ ಅಂತ ರಾಶಿ ಮತ್ತೊಂದಿಲ್ಲ ಅಂತಕ್ಕಂಥದ್ದು ಸತ್ಯ.
ಅಷ್ಟೇ ಸತ್ಯ. ಯಾಕೆಂದರೆ ಕೃಷ್ಣ ಪರಮಾತ್ಮ ನೋಡಿ, ಕೃಷ್ಣ ಪರಮಾತ್ಮ ಎಷ್ಟು ಮಾತಿನಿಂದ ಕಷ್ಟ ನಷ್ಟಗಳು ಬಂದರೂ ಒಂದೇ ಸಮನಾಗಿ ಸರ್ವಧರ್ಮ ಶುಕ್ರನ ತತ್ವ ಆಗಿರೋದ್ರಿಂದ ಸರ್ವಧರ್ಮವನ್ನು ಕೂಡಿಸ್ತಾ ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗತ್ತೆ. ಮಾತಿನಿಂದ ಶತ್ರುಗಳನ್ನು ದಮನ ಮಾಡ್ದ, ಬುದ್ಧಿಶಕ್ತಿಯಿಂದ ಶತ್ರುಗಳನ್ನು ದಮನ ಮಾಡ್ದ. ಆ ತತ್ವವನ್ನು ತಾವು ಬೆಳೆಸ್ಕೊಂಡ್ರೆ ಖಂಡಿತವಾಗಿ ವೃಷಭ ರಾಶಿ the most ಒಳ್ಳೆ ರಾಶಿ ಆಗ್ಬಿಡುತ್ತೆ. ಅದೇ ರೀತಿಯಾಗಿ ಮಿಥುನ ರಾಶಿ ಭೂತತ್ವ ವಾಯುತತ್ವ ಚರಸ್ಥಿರ ಎರಡೂ ಕೂಡ ಯಾವುದು ನಿಮಗೆ ಒಂದು 15 ದಿವಸ ಚೆನ್ನಾಗಿದ್ರೆ 15 ದಿವಸ ಚೆನ್ನಾಗಿರಲ್ಲ. ನಿಮ್ಮ ದ್ವಿಸ್ವಭಾವ, ನನ್ನಲ್ಲಿ ನ್ಯೂನತೆ ಇದೆ, ಅಫ್ಕೋರ್ಸ್ ಆ ನ್ಯೂನತೆಯನ್ನು ನಾನು ಹೇಗೆ ಓವರ್ಕಮ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಒಂದು ತಿಳ್ಕೊಂಬಿಟ್ರೆ ನೀವು ನಿಜವಾಗ್ಲೂ ನಿಮ್ಮ ಜೀವನ ಬಾಳು ಬಂಗಾರ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಬದಲಾವಣೆಯನ್ನು ತಪ್ಪಿಸಿ. ನನ್ನ ಅನಾಲಿಸಿಸ್ ಪ್ರಕಾರ ಮಿಥುನ ರಾಶಿಯಾಗಿ ಅತಿ ಬದಲಾವಣೆ ನಿಮಗೆ ಖಂಡಿತ ಜೀವನದಲ್ಲಿ ಒಂದು ನೆಲೆಯನ್ನು ತಂದುಕೊಡೋದಿಲ್ಲ. ಇದಷ್ಟೇ ಸತ್ಯ, ಅಷ್ಟೇ ಸತ್ಯ. ಮಿಥುನ ರಾಶಿಯವರು ಕೇವಲ ಒಂದು ತತ್ವವನ್ನು ಆಧಾರವಾಗಿಟ್ಕೊಂಡು ಹೋಗಿ. ನನ್ನಲ್ಲಿ ನ್ಯೂನತೆ ಇದೆ, ಅಫ್ಕೋರ್ಸ್ ನಾವು ತಿಳ್ಕೋಬೇಕು, ಈ ನ್ಯೂನತೆಯಿಂದ ಹೇಗೆ ಓವರ್ಕಮ್ ಮಾಡಬೇಕು, ನಮ್ಮನ್ನೇ ಆ ಜ್ಞಾನದ ಕೊರತೆ ಇದೆಯಾ ನ್ಯೂನತೆ. ಯಾಕೆಂದರೆ ನೋಡಿ, ಸಪ್ತಮಾಧಿಪತಿ ದಶಮಾಧಿಪತಿ ಅತಿಯಾದಂಥ ಜ್ಞಾನ, ಇದು ಸ್ವಲ್ಪ ಸಮಸ್ಯೆಯನ್ನು ಮಾಡ್ತದೆ. ಸ್ವಲ್ಪ ಬದಲಾವಣೆಯನ್ನು ತಪ್ಪಿಸಿ. ಏರಿ ಮೋಡು ಮತ್ತು ಸ್ಥಿರತೆ ಎರಡೂ ಕೂಡ ಒಂದು ಸ್ಥಿರ ಹಾಗೆ ಚರ, ಇವೆರಡೂ ಮಿಕ್ಸ್ ಆಫ್ ಕಾಂಬಿನೇಷನ್ ಮಿಥುನ ರಾಶಿ. ಖಂಡಿತ ಅದು ಒಳ್ಳೆಯದಲ್ಲ. ಬದಲಾವಣೆಯನ್ನೇ ಸಮಸ್ಯೆ ಮಾಡಿಬಿಡುತ್ತೆ. ನೀವು ಸ್ಥಿರತೆಯನ್ನು ಕಾಪಾಡ್ಕೊಳ್ಳಿ, ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಳಿ. It's a very good. ಹಾಗೆ ಕಟಕ ರಾಶಿಗೆ ಬರೋಣ. ನೋಡಿ, ಕಟಕ ರಾಶಿ ಮಾತೃದಯಿ ಅಂತ ಕರೆದ್ವಿ, ಎಲ್ಲದೂ ಓಕೆ. ಅಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಪುನರ್ವಸು, ಆಶ್ಲೇಷ, ಪುಷ್ಯ ನಕ್ಷತ್ರಗಳು ಎಲ್ಲದೂ ಓಕೆ. ಪಾ ಮಾತೃಹೃದಯಪ್ಪ, ಅಪ್ಪ ಒಳ್ಳೆಯದು. ಆದರೆ ನಿಮ್ಮ ಅತಿರತವಾಗಿರ್ತಕ್ಕಂಥ ಕೋಪ ನಿಜವಾಗ್ಲೂ ನಿಮ್ಮನ್ನು ಸಮಸ್ಯೆಗೆ ಈಡು ಮಾಡಿಕೊಡುತ್ತೆ. ನಿಮ್ಮ ಮಾತೂ ಅಷ್ಟೇ ಸಮಸ್ಯೆಗೆ ಈಡು ಮಾಡಿಕೊಡುತ್ತೆ. ಸ್ಥಿರತೆ, ಆ ಕೆಲವೊಂದು ಅಸ್ಥಿರತೆ ನಿಮ್ಮ ಜೀವನದಲ್ಲಿ ಸ್ಥಿರವಾಗಿ ನಿಲ್ಕೊಳ್ಳೋದಕ್ಕೆ ಕಷ್ಟ ಆಗ್ತದೆ. ಮನೇನೇ ದ್ವೇಷವನ್ನು ಮಾಡ್ತಕ್ಕಂಥ ಸ್ಥಿತಿಗತಿಗೆ ನಿರ್ಮಾಣವನ್ನು ಮಾಡ್ತೀರ, ಮನೆಯವರೇ ನಿಮ್ಮನ್ನು ದ್ವೇಷವನ್ನು ಮಾಡ್ತಾರೆ because of ಹುಕ್ಕಿ ಬಂದ. ಅಂದ್ರೆ ನೋಡಿ, ಚಂದ್ರ ಹುಣ್ಣಿಮೆ ಚಂದ್ರ ಹಾಗೆ ಅಮಾವಾಸ್ಯೆ ಚಂದ್ರ ಅಂತ ಕರೆದ್ವಿ. 15 ದಿವಸ ಶುಭ, 15 ದಿವಸ ಕತ್ತಲು, ಬೆಳಕು ಕತ್ತಲು, ಇವೆರಡೂ ನಿಮ್ಮಲ್ಲಿ ನ್ಯೂನತೆಗಳನ್ನಾಗಿ ಕಾಣುತ್ತೆ. ನಾನು ಕೇವಲ ಕಟಕ ರಾಶಿಯವರಿಗೆ ನನ್ನ ನಿದರ್ಶನ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಸಮಾಧಾನ. ಇದು ಬಹಳ ಮುಖ್ಯ. 4 ಸ್ಥಾನ ದಾನ, ಸಮಾಧಾನದ ವಿಚಾರ. ನಿಮ್ಮ ಸಮಾಧಾನ ಉತ್ಕೃಷ್ಟತೆಯನ್ನು ತೋರಿಸ್ತದೆ. ಕೇವಲ ಸಮಾಧಾನವನ್ನು ಬೆಳೆಸ್ಕೊಳ್ಳಿ, ಖಂಡಿತವಾಗಿ ನೀವು ಜೀವನದಲ್ಲಿ ಏಳಿಗೆಯನ್ನು ಸಾಧಿಸ್ತೀರ. ಅದೇ ರೀತಿಯಾಗಿ ಸಿಂಹರಾಶಿಗೆ ಬರೋಣ. ನೋಡಿ, ಸಿಂಹರಾಶಿ ರಾಜ TV, ರಾಜಗಾಂಭೀರ್ಯ, ಹೈಲಿ ಈಗೋಸ್ಟಿಕ್ ನೇಚರ್, ಅದು ಕೂಡ ಅಗ್ನಿತತ್ವ ರಾಶಿ. ಇವೆಲ್ಲವನ್ನು ನೋಡಿದಾಗ ಸಿಂಹರಾಶಿನೂ ಕೂಡ ನಿಮಗೆ ಒಂದು ಚರತೆ ಸ್ಥಿರತೆ ಕಷ್ಟ ಆಗ್ತದೆ. ಯಾವಾಗಲೂ ನಂದೇ ನಡಿಬೇಕು ಅಂತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ಸ್ವಲ್ಪ ಮುಳುವಾಗಿ ನಿಂತ್ಕೊಳ್ಳುತ್ತೆ. ಹೈಲಿ ಆಟಿಟ್ಯೂಡ್, ರಾಜನ ತತ್ವ, ನಾನು ಹೇಳ್ದಂಗೆ ಕೇಳಬೇಕು, ನಂದೇ ಮಾತು ನಡಿಬೇಕು, ಇದು ನಿಮ್ಮನ್ನು ಅಧಃಪತನಕ್ಕಾಗುತ್ತೆ. ರಾಜತತ್ವ ಓಕೆ, ರಾಜ ಎಲ್ಲರೂ ಹೇಳ್ದಂಗೆ ಕೇಳಬೇಕು, ಅದೇ ರಾಜ ಧಾರ್ಮಿಕವಾಗಿರಬೇಕು. ಆಗ ನಿಮ್ಮ ಮಾತನ್ನೆಲ್ಲ ಕೇಳ್ತಾನೆ. ನಿಮ್ಮಲ್ಲಿ ಖಂಡಿತ ಇದೊಂದನ್ನು ಬಿಡಿ, ಸಿಂಹರಾಶಿಯವರು ಉತ್ಕೃಷ್ಟತೆ ಬರ್ತಾರೆ. ಸೆಂಟರ್ ಆಫ್ ಅಟ್ರಾಕ್ಷನ್ ಸಿಂಹರಾಶಿ. ಆ ಸೆಂಟರ್ ಆಫ್ ಅಟ್ರಾಕ್ಷನನ್ನು ಹೇಗೆ ಉಳಿಸ್ಬೇಕು? ಎಲ್ಲರಿಗೂ ಒಂದೇ ಧರ್ಮವನ್ನು ಸಾಧನೆ ಮಾಡಬೇಕು, ನಂದೇ ನಡಿಬೇಕು ಅಂತಕ್ಕಂಥ ವಾದವನ್ನು ಕಡಿಮೆ ಮಾಡಬೇಕು. ಆಗ ನಿಮಗೆ ಶುಭವನ್ನು ತರುತ್ತೆ. ಹಾಗೆಯೇ ನೋಡಿ, ಕನ್ಯಾ ರಾಶಿಯ ತತ್ವಕ್ಕೆ ಬನ್ನಿ. ಕನ್ಯಾ ರಾಶಿನೂ ಅದೇ ಥರದ ಐಲಿ ಹೀಗೋ. ನೋಡಿ, ಕನ್ಯಾ ರಾಶಿಯವ್ರನ್ನ ನೋಡ್ಕೊಂಬನ್ನಿ. ನಾನು ಮಾಡಿದ್ದು, ನನ್ನಿಂದ ಆಯಿತು ಈ ಕೆಲಸ, ನಾನಿಲ್ಲಾದ್ರೆ ಈ ಕೆಲಸ ಆಗ್ತಿರ್ಲಿಲ್ಲ. ಈ ಅಹಮ್ಮೆ ನಿಮಗೂ ಸ್ವಲ್ಪ ಮುಳ್ಳಾಗ್ತದೆ. ದ್ವಿಸ್ವಭಾವ ಅಲ್ಲೂ ಕೂಡ ಒಂದತ್ರ ಒಂದು ಕಡೆ, ಒಂದತ್ರ ಒಂದು ಕಡೆ, ಇದು ನಿಮಗೆ ಮುಳ್ಳಾಗ್ತದೆ. ಸ್ಥಿರತೆಯನ್ನು ಕಾಪಾಡಿಕೊಳ್ಳಿ. ಖಂಡಿತವಾಗಿ ನಾನು ಹೇಳ್ತಕ್ಕಂಥದ್ದು ನೀವು ಕೆಟ್ಟದಾಗಿ ಭಾವಿಸ್ಬೋದು, ನಿಮಗೆ ಇದು ಶುಭವನ್ನು ತಂದೇ ತರುತ್ತೆ, ಅಫ್ಕೋರ್ಸ್ ಸತ್ಯ. ಅದೇ ರೀತಿಯಾಗಿ ತುಲಾರಾಶಿಗೆ ಬನ್ನಿ. ನೋಡಿ, ತುಲಾರಾಶಿನೂ ಅಷ್ಟೇ, ವಾಯುತತ್ವ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತದೆ. ನ್ಯಾಯ ಸನ್ಮಾರ್ಗದಲ್ಲಿದ್ದರೆ ಒಂದೇ ರೀತಿಯಾಗಿ ಇರ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ತುಲಾರಾಶಿಯವರು ಆದಷ್ಟು ಕೂಡ ಒಂದೇ ರೀತಿ ಇರೋಕ್ಕೆ ಟ್ರೈ ಮಾಡಿ, ಸಮವಾಗಿರ್ದು ಬಿಡ್ತೀರ. ತಕ್ಕಡಿ ಎಷ್ಟು ಸಮ, ಒಂದು ಚೂರು ಬ್ಯಾಲೆನ್ಸ್ ತಪ್ಪುತ್ತೋ ಏರುಪೇರಾಗ್ತದೆ. ಒಂದೇ ಸಮಾನತೆಯನ್ನು ಉಳಿಸ್ಕೊಳ್ಳಿ, ಒಂದೇ ಸ್ಥಿರತೆಯನ್ನು ಉಳಿಸ್ಕೊಳ್ಳಿ. ನನ್ನ ಎಕ್ಸಾಂಪಲ್, ನಾನು ಸಖತ್ತಾಗಿ ದುಡಿತಾ ಇದ್ದೀನಿ, ಇನ್ನಷ್ಟು ಅಭಿವೃದ್ಧಿ ಆಗಬೇಕು, ಇನ್ನಷ್ಟು ಅಭಿವೃದ್ಧಿ ಆಗಬೇಕು. ನೆವರ್ ನೆವರ್ 100% ನಡೆಯೋದಿಲ್ಲ. ಮನಸ್ಥಿತಿಯನ್ನು ಸದೃಢವಾಗಿಟ್ಕೋಬೇಕು, ಒಂದು ಸಮಾನವಾಗಿರ್ತಕ್ಕಂಥದ್ದನ್ನು ಕಲ್ತ್ಕೋಬೇಕು. ಆಗ ನಿಮಗೆ ಸದೃಢತೆ ಬರುತ್ತೆ. ವೃಶ್ಚಿಕ ರಾಶಿ ತತ್ವ ನೋಡೋಣ. ನೋಡಿ, ವೃಶ್ಚಿಕ ರಾಶಿಯವರು ಬೇರೇನು ಮಾಡಬೇಡಿ, ನಿಮ್ಮ ಮನಸ್ಥಿತಿ ಕಂಟ್ರೋಲ್ ಇಟ್ಕೊಳ್ಳಿ ಸಾಕು. The best person ಆಗಿ ಉದ್ಭವ ಆಗ್ತೀರಾ.
ಮನಸ್ಥಿತಿ, ನೀವು ಮಾಡ್ತಕ್ಕಂಥ ಆಲೋಚನೆಗಳು ಶುದ್ಧತೆ ಬರೋದಿಲ್ಲ, ಕಷ್ಟ. ಯಾಕೆಂದರೆ ಚಂದ್ರ ನೀಚ, ಹಾಗೆ ಅಷ್ಟಮ ಸ್ಥಾನ, ಜಲತತ್ವ, ಬರಸ್ಟಾಗ್ಬಿಡ್ತೀರ. ಬರಸ್ಟಾಗೋದನ್ನು ತಪ್ಪಿಸಿ. ನಿಜವಾಗ್ಲೂ ನಿಮ್ಮ ಜೀವನ ವೃಶ್ಚಿಕ ರಾಶಿ ಮ್ಯಾಕ್ಸಿಮಮ್ ವೆರಿ ವೆರಿ ಗುಡ್ ಆಗ್ತದೆ. ಎಲ್ಲ ತತ್ವನೂ ಅಡಗಿದೆ ನಿಮ್ಮಲ್ಲಿ. ಆ ತತ್ವವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಪ್ರೀತಿ, ವಿಶ್ವಾಸ ಮತ್ತೊಂದು ಎಲ್ಲವಿದ್ದರೂ ಕೂಡ ಕೆಲವೊಮ್ಮೊಮ್ಮೆ ನೀವು ಶತ್ರುಗಳನ್ನಾಗಿ ಹುಟ್ಟಾಕ್ಸ್ಕೊಳ್ತೀರಾ ನಿಮ್ಮತನದಿಂದ, ಆ ಅಧಿಕವಾಗಿರ್ತಕ್ಕಂಥ ಕೋಪದಿಂದ. ಒಂದೇ ಸಮನಾತೆ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರು ಜೀವನ ಬಾಳ ಬಂಗಾರ ಮಾಡಿ. ಅದೇ ರೀತಿಯಾಗಿ ಧನುರಾಶಿ. ಧನುರಾಶಿ ನೋಡಿ, ಗುರುತತ್ವ ಇದ್ರೂ ಸಹಿತ ನನ್ನ ಮಾತು ನನ್ನ ಸಜೆಷನ್ ಕೇಳಲ್ವಾ ನೀನು, ಹೋಗ್ತಾ ಇರು. ಇದು ನಿನ್ನ ಧನುರಾಶಿಯ ತತ್ವ. ನನ್ನ ಸಜೆಷನ್ನೇ ತಾಣಲಿಲ್ಲ ನೀನು, ನಾನು ನಿನ್ನ ಮಾತು ಯಾಕೆ ಕೇಳಬೇಕು, ಇಲ್ಲಿ ವಾದಕ್ಕೆ ಬರುತ್ತೆ. ಈ ಒಂದು ವಿಚಾರ ಧನುರಾಶಿಯವ್ರನ್ನ ಸ್ವಲ್ಪ ಮಟ್ಟಿಗೆ ಕಾನ್ಫ್ಲಿಕ್ಟ್ ಆಗಿ ಮಾಡಿಬಿಡುತ್ತೆ. ಅಲ್ಲಿ ಧನುರಾಶಿಯವ್ರು ತಿಳ್ಕೊಬೇಕಾಗಿರೋದು ಅದು ದ್ವಿಸ್ವಭಾವ ರಾಶಿ. ಒಂದೊಂದೊಂದು ಬಿಡ್ತೀರ, ಆಮೇಲಿಂದ ಅಯ್ಯೋ ಈ ಥರ ಆಯ್ತಲ್ಲಪ್ಪ, ಈ ಮನಸ್ಥಿತಿಯನ್ನು ಕಡಿಮೆ ಮಾಡ್ಕೊಳ್ಳಿ. ಯೂಶಲಿ ಧನುರಾಶಿಯವರು ಈ ಥರದ ಮನೋಭಾವ ಇದ್ದಕ್ಕಿದ್ದಾಗೆ ಟ್ರಿಗರ್ ಆಗುತ್ತೆ, ಕಡಿಮೆ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯ ತತ್ವವನ್ನು ನೋಡೋಣ. ಮಕರ ರಾಶಿಯ ತತ್ವ ಮಾಡಿದ್ರೆ ಸುಮ್ಮನೆ ಯಾರು ಯಾವ್ರೇನಲ್ಲಿ ಅಪ್ಪ ಅಮ್ಮ ಏನಲ್ಲಿ ಆ ಕೆಲಸವನ್ನು ಮಾಡದ್ದೇ ಬೇರೆ ಕಡೆ ಕಾನ್ಸಂಟ್ರೇಷನ್ನೇ ಮಾಡೋದಿಲ್ಲ. ಸ್ಥಿರತೆ, ನಾನು ಈ ಕೆಲಸ ಮಾಡಬೇಕು ಅಂದರೆ ಅದನ್ನು ಹಠಕ್ಕೆ ಬಿದ್ದು ಮಾಡ್ತೀರ, ಅದು ಪೂರ್ವ ಪರ ಏನು ಯೋಚನೆ ಮಾಡೋದಿಲ್ಲ. ನಾ ಡೆಸ್ಟಿನಿ ತಲುಪಬೇಕಾ, 100% ನಾನು ತಲುಪ್ತೀನಿ, ನನ್ನ ಹೆಸರು ಕೀರ್ತಿ ಬರಬೇಕು, ನಾನು ಮುಂದಿರಬೇಕು. ಇದು ಮಕರ ರಾಶಿಯವರಿಗೆ ಸ್ಥಿರತೆ ಸ್ವಲ್ಪ ಸಮಸ್ಯೆಯನ್ನು ಮಾಡುತ್ತೆ. ಅಕ್ಕಪಕ್ಕ ನೋಡೋದೇ ಇಲ್ಲ, ಹಠದ ಸ್ವಭಾವ ತುಂಬ ಜಾಸ್ತಿಯಾಗಿ ಸ್ವಲ್ಪ ತಡೀರಿ, ನಿಧಾನಕ್ಕೆ ಚಲಿಸಿ. ಅಫ್ಕೋರ್ಸ್ ನಿಧಾನಕ್ಕೆ ಚಲಿಸಿ ಅರ್ಥಾತ್ ಏನು, ಅಕ್ಕಪಕ್ಕ ನೋಡಿ, ಪೂರ್ವಾಪರಗಳನ್ನು ಯೋಚನೆಗಳನ್ನು ಮಾಡಿ. ಮಕರ ರಾಶಿಯವರು ನಂದೇ ನಡಿಬೇಕು ಅಂತಕ್ಕಂಥ ವಾದಗಳನ್ನು ಬಿಡಿ. ಖಂಡಿತವಾಗಿ ಮನಸ್ಥಿತಿ ಚಂಚಲತೆ, ಶ್ರವಣ ನಕ್ಷತ್ರ ಬರುತ್ತೆ, ತುಂಬ ಆಸೆ, ಇವೆಲ್ಲ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಕೂಡ ಕೆಳಗೆ ತಳ್ಳುತ್ತೆ. ಹಾಗೇ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ, ರಾಜಕೀಯ ತತ್ವ, ನಾನು ಚೆನ್ನಾಗಿರಬೇಕು ಅಂತಕ್ಕಂಥ ಕೆಲಸಗಳನ್ನೇನಾದರೂ ತಪ್ಪು ಮಾಡಿದ್ರೆ ನಿಮ್ಮ ಅಧಃಪತನ ಆಗ್ಬಿಡುತ್ತೆ. ಅದು ಒಂದು ಕೂಡ ನೀವು ನೋಡ್ಕೋಬೇಕು. ಅದೇ ರೀತಿಯಾಗಿ ಕುಂಭರಾಶಿಗೆ ಬರೋಣ. ಕುಂಭರಾಶಿ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಡ್ರೀಮಿ ನೇಚರ್ನ ಕಡಿಮೆ ಮಾಡಿ ವಾಸ್ತವಕ್ಕೆ ಒಗ್ಗೊಳ್ಳಿ. ಕುಂಭರಾಶಿಯವರಿಗೆ ನಾನು ಹೇಳ್ತಕ್ಕಂಥದ್ದು, ನನ್ನ ಹತ್ರ 10 ರೂಪಾಯಿ ಇದ್ದರೆ 1000 ರೂಪಾಯಿ ಮಾತಾಡ್ತೀವಿ.
500 ರೂಪಾಯಿ ಇದ್ದರೆ 5,000 ರೂಪಾಯಿ ಆ ಕನಸನ್ನು ಕಾಣ್ತೀವಿ. ಈ ಕನಸು ನಿಮಗೆ ಒಳ್ಳೆಯದಲ್ಲ. ಅತಿಯಾದನ್ನು ಕಡಿಮೆ ಮಾಡದೇ ನಿಮ್ಮ ತತ್ವ. ಆ ಜಲ ಮತ್ತು ವಾಯುತತ್ವ ಆಗಿರೋದ್ರಿಂದ ಸೋಂಬೇರಿತನವನ್ನು ಕಡಿಮೆ ಮಾಡಿ. ಈ ಕೆಲಸ ಮಾಡಬೇಕಾ? ಅಫ್ಕೋರ್ಸ್ ಆ ಕೆಲಸ ಮಾಡಿ ಮುಗಿಸಿ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮ್ಮ ಡ್ರೀಮಿ ನೇಚರು, ಈ ಥರದ ಸ್ವಭಾವಗಳು ನಿಮ್ಮನ್ನು ಖಂಡಿತ ಒಬ್ಬ ಫುಲ್ಫಿಲ್ ಮನುಷ್ಯನನ್ನಾಗಿ ಮಾಡೋದಿಲ್ಲ. ನೀವು ಯಾವಾಗ ಇದನ್ನು ಓವರ್ಕಮ್ ಮಾಡ್ತೀರೋ ಅಫ್ಕೋರ್ಸ್ ಒಬ್ಬ ಗುಡ್ ಪರ್ಸನ್ ಆಗಿ ಬೆಳಿತೀರ. 11, ನಿಮ್ಮ ಡಿಸೈರ್ ಫುಲ್ಫಿಲ್ ಆಗುತ್ತೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿ ಒಂದೇ ನಾನು ಹೇಳ್ತಕ್ಕಂಥದ್ದು, ನೆಗ್ಲಿಜಿಯನ್ಸಿ ಬಿಡಿ. This is the very very important. ಧರ್ಮೇ ಜಯ ಅಂತ ಎಲ್ಲ ಕೊಟ್ಟರೆ ಎಲ್ಲವನ್ನು ಕಳ್ಕೊಳ್ತೀರಿ. ಮೀನರಾಶಿಯವರಿಗೆ ನಾನು ಒನ್ ಅಂಡ್ ಓನ್ಲಿ ಹೇಳ್ತಕ್ಕಂಥದ್ದು, ಒಳ್ಳೆಯ ತತ್ವ ಇದೆ, ನೆಗ್ಲಿಜಿಯನ್ಸಿ ಬಿಟ್ಟಾಗ ಮಾತ್ರ ನಿಮಗೆ ಶುಭತ್ವ ಆಗುತ್ತೆ. ಮ್ಯಾಕ್ಸಿಮಮ್ ನೀವು ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದ್ತೀರಾ. ನಿಮ್ಮ ವಸ್ತುಗಳ ಮೇಲೆ ನಿಮಗೆ ನಿಗಾ ಇಡಿ, ಖಂಡಿತ ಒಳ್ಳೆಯದಾಗುತ್ತೆ. ನೋಡಿ, ಈ 12 ರಾಶಿಗಳನ್ನು ತಿಳಿಸಿದ್ದೇನೆ. ಇದರಲ್ಲಿ ನಮ್ಮಲ್ಲಿ ಸಮಸ್ಯೆಗಳಿರೋದನ್ನು ನಾನು ಹೈಲೈಟ್ ಮಾಡಿದ್ದೀನಿ. ಆ ಸಮಸ್ಯೆ ಮೇಲೆ ಓವರ್ಕಮ್ ಮಾಡಿ ಖಂಡಿತವಾಗಿ ನೀವು ಜೀವನದಲ್ಲಿ ಸಮಾಧಾನದ ವ್ಯಕ್ತಿ ಆಗ್ತೀರಾ. ಜೀವನದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆನೂ ಬರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.